ನಮಸ್ಕಾರ ಸ್ನೇಹಿತರೆ, ಹೇಗಿದ್ದೀರಿ ನೀವೆಲ್ಲ? Anni's Familyಗೆ ಸ್ವಾಗತ. ನಾವು ಸ್ವಲ್ಪ ಪೈನಾಪಲನ್ನು ಕೊಯ್ದಿದ್ದೇವೆ. ಅದರಿಂದ ಮೂರು ಪೈನಾಪಲನ್ನು ತೆಗೆದು ಪದಾರ್ಥವನ್ನು ಮಾಡ್ತಾ ಇದ್ದೇವೆ. ಅದನ್ನು ಯಾವ ರೀತಿ ಮಾಡುವುದು ಅಂತ ನೋಡೋಣ ಬನ್ನಿ. ಪೈನಾಪಲನ್ನು ಯಾವ ರೀತಿ ಬೇಕಾದರೂ ಕಟ್ ಮಾಡ್ಬೋದು. ಇದು ಸಾರು ಮಾಡಲಿಕ್ಕೆ ಆದ ಕಾರಣ ಅದನ್ನು ಯಾವ ರೀತಿ ಕೂಡ ಕಟ್ ಮಾಡ್ಬೋದು. ತಿನ್ನಲಿಕ್ಕಾದರೆ ಅದರ ಕಣ್ಣುಗಳಿರ್ತವೆ, ಆದ ಕಾರಣ ಜಾಗ್ರತೆಯಲ್ಲಿ ಕಟ್ ಮಾಡಬೇಕಾಗ್ತದೆ. ನಾನು ಮಣ್ಣಿನ ಕಾವಲಿಯಲ್ಲಿ ಇದನ್ನೆಲ್ಲ ಫ್ರೈ ಮಾಡ್ತಾ ಇದ್ದೇನೆ. ನಾನು ಇದಕ್ಕೆ ಎಣ್ಣೆ ಹಾಕದೆ ಮಣ್ಣಿನ ಕಾವಲಿಯಲ್ಲಿ ಫ್ರೈ ಮಾಡ್ತಾ ಇದ್ದೇನೆ. ಅಂದಾಜಿಗೆ ನಾನು ಮಾಡ್ತಾ ಇದ್ದೇನೆ, ಇದನ್ನು ಅಳತೆ ಪ್ರಕಾರ ಮಾಡುವುದಿಲ್ಲ. ಮೆಣಸು ಹುರಿದ ನಂತರ ಸ್ವಲ್ಪ ಉದ್ದಿನ ಬೇಳೆಯನ್ನು ಕೆಂಪಗಾಗುವವರೆಗೆ ಹುರಿಯುವುದು. ನಂತರ ಸ್ವಲ್ಪ ಕೊತ್ತಂಬರಿ, ಸ್ವಲ್ಪ ಜೀರಿಗೆ, ಇದನ್ನು ಸ್ವಲ್ಪ ಪರಿಮಳ ಬರುವವರೆಗೆ ಹುರಿಯುವುದು. ಮೆಂತ್ಯವನ್ನು ಮೊದಲು ಹುರಿಲಿಕ್ಕೆ ನೆನಪಿಲ್ಲ, ಆದ ಕಾರಣ ಕೊನೆಗೆ ಇದನ್ನು ಹುರಿತಾ ಇದ್ದೇನೆ. ಇದಕ್ಕೆ ಎಣ್ಣೆ ಹಾಕುವ ಅಗತ್ಯವಿಲ್ಲ. ಇದನ್ನು ನೈಸ್ ಆಗುವವರೆಗೆ ಮಿಕ್ಸಿಯಲ್ಲಿ ಗ್ರೈಂಡ್ ಮಾಡೋಣ. ಈ ಪೈನಾಪಲ್ ಪೀಸನ್ನು ಆದಷ್ಟು ಸಣ್ಣದಾಗಿ ಕಟ್ ಮಾಡಿದರೆ ಒಳ್ಳೆಯದು. ಇದು ಪೀಸ್ ಸ್ವಲ್ಪ ದೊಡ್ಡದಿದ್ದ ಕಾರಣ ನಾನು ಮಿಕ್ಸಿಯಲ್ಲಿ ಹಾಕಿ ಒಂದು ಸುತ್ತು ಗ್ರೈಂಡ್ ಮಾಡಿದೆ. ಮಸಾಲ ಗ್ರೈಂಡ್ ಮಾಡಿ ಆಯಿತು. ನಂತರ ಕುಕ್ಕರಲ್ಲಿ ಪೈನಾಪಲ್ ಪೀಸ್ ಮತ್ತು ಮಸಾಲ, ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಸಿಹಿಗೆ ಬೇಕಾದಷ್ಟು ಬೆಲ್ಲ ಅಥವಾ ಸಕ್ಕರೆಯನ್ನು ಸೇರಿಸಿ ಒಟ್ಟಿಗೆ ಬೇಯಿಸ್ತಾ ಇದ್ದೇನೆ. ಮೂರು ವಿಷಲ್ ತೆಗೆಸಿದರೆ ಸಾಕು. ಇದು ಹತ್ತು ನಿಮಿಷದೊಳಗೆ ಪೈನಾಪಲ್ ಪದಾರ್ಥ ರೆಡಿ ಆಗ್ತದೆ. ಜಟ್ಪಟಾಗಿ ಮಾಡುವಂಥ ಪೈನಾಪಲ್ ಸಾರನ್ನು ಮಾಡ್ತಾ ಇದ್ದೇನೆ. ನಂತರ ಒಗ್ಗರಣೆಗೆ ಪ್ಯಾನಲ್ಲಿ ಸ್ವಲ್ಪ ತೆಂಗಿನೆಣ್ಣೆ, ಸ್ವಲ್ಪ ಜಜ್ಜಿದ ಬೆಳ್ಳುಳ್ಳಿ, ಸ್ವಲ್ಪ ಕರಿಬೇವಿನ ಸೊಪ್ಪು, ಒಂದು ತುಂಡು ಮೆಣಸು, ಒಣಮೆಣಸು ಮತ್ತು ಸ್ವಲ್ಪ ಸಾಸಿವೆಯನ್ನು ಹಾಕಿ ಒಳ್ಳೆಯ ಒಂದು ಒಗ್ಗರಣೆಯನ್ನು ಕೊಡುವುದು. ಸಾಸಿವೆ ಚಟಪಟ ಅಂತ ಸಿಡಿತಾ ಇದೆ, ಒಳ್ಳೆಯ ಪರಿಮಳ ಬರ್ತಾ ಇದೆ. ನಾನಿದಕ್ಕೆ ಒಂದು ಚೂರು ನೀರನ್ನು ಸೇರಿಸದೆ ಪದಾರ್ಥವನ್ನು ಮಾಡ್ತಾ ಇದ್ದೇನೆ. ಇದರಲ್ಲೇ ನೀರು ಬರ್ತದೆ. ಒಳ್ಳೆಯ ಪರಿಮಳವಾದ ರುಚಿಯಾದ ಪೈನಾಪಲ್ನ ಪದಾರ್ಥ ತಿನ್ನಲು ರೆಡಿಯಾಗಿದೆ. ಇದನ್ನು ಚಪಾತಿಯೊಂದಿಗೆ ಅಥವಾ ಅನ್ನದೊಂದಿಗೆ ಸವಿಯಲು ತುಂಬ ರುಚಿಯಾಗಿರ್ತದೆ. ಸ್ವೀಟ್ ಇಷ್ಟಪಡುವವರು ಪೈನಾಪಲ್ ಸಿಕ್ಕಿದಾಗ ಇಂಥ ರುಚಿಯಾದ ಪೈನಾಪಲ್ ಕರಿಯನ್ನು ಟ್ರೈ ಮಾಡಿ ನೋಡಿ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ನಮ್ಮ ಇಂದಿನ ವಿಡಿಯೋ ಇಷ್ಟವಾದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇನ್ನು ಮುಂದಿನ ಒಂದು ಒಳ್ಳೆಯ ರೆಸಿಪಿಯೊಂದಿಗೆ ಸಿಗೋಣ. ಬಾಯ್.